ದೇವ್ರ ಮುಂದೆ ನಾವು ಪ್ರಮಾಣ ಮಾಡಿ ಹೇಳ್ತೀವಿ, ದೇವ್ರ ಸತ್ತೋದು ನಾವಂತೂ ನಿಮ್ಮನ್ನ ಬಿಡಲ್ಲ.
ಈ ಆಷಾಢ ಮಾಸದ ಅಮಾವಾಸ್ಯೆ ನಮಗೆ ಇವತ್ತು ಕಳೀತು, ಇನ್ಮೇಲೆ ಶ್ರಾವಣ ಬಂತಿನ ಮೇಲೆ. ನಮ್ಮ ಸಚಿವರಾದಂತ ಸನ್ಮಾನ್ಯ ಶಾಸಕರಾದಂತ ಸನ್ಮಾನ್ಯ ಪ್ರದೀಪ್ ಈಶ್ವರ್ ಅವರು ಆಗ್ತಾರೆ.
ಮುಂದೆ ಸಚಿವರು ಮುಂದೆ ಸಚಿವರು
ಅಂದಿದ್ದಾರೆ
ಸರ್.
ಇದಾರಲ್ಲ.
ನೀವೇ ಇರು.
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.
ಮತ್ತೆ ಅಲ್ಲಿ ತೋಟಗಳವ್ರಿಗೂ ಒಂದು 5 ಅಡಿ ಆ ಕಡೆ ಹಾಕಿ ಈ ಕಡೆ ಹಾಕಿ CC road ಅಂತ ಕೇಳಿದ್ರು, ಹಾಕ್ಸ್ಬಿಡೋಣ. ಈಗ ಅವ್ರಿಗೆ ಹಾಕೋಣ, ನೀಟಾಗಿ ಹಾಕ್ಸ್ಕೋಣ. ಅವ್ರ ತೋಟಗಳು ಅಣ್ಣ, ಅಲ್ಲಿ ಟ್ಯಾಕ್ಟ್ರು ಲಾರಿ ಬಂದ್ರು ತೊಂದರೆ ಆಗ್ಬಾರ್ದು. ಇದು ಡ್ರೈನ್ ಅಂತೂ ಬಹಳ ಸೈಂಟಿಫಿಕ್ ಆಗಿ ಮಾಡ್ಬೇಕು ನೀವು.
ಅದ್ ಮನೂರ್ ಕ್ಷೇತ್ರ
కాదు కాదు, మేము వాళ్ళు బిడ్డలే దుడాల, మేము వాళ్ళు ఏమిటికి గాషర్ మేము ఉండే వాళ్ళకి వచ్చేదానికి మాకు వాళ్ళు పని చేస్తే ఇంకా మేము వాళ్ళకి పని చేయాల. మేము ఇదంతా సత్యం.
ಲಾಸ್ಟ್ ಸಚಿವರಿಗೆ
ఇది దేవుడి ముందే నా ప్రಮಾಣ ಮಾಡಿ ಹೇಳ್ತೀವಿ, ದೇವ್ರ ಸತ್ತೋದು ನಾವಂತೂ ನಿಮ್ಮನ್ನ ಬಿಡಲ್ಲ.
ఒక ನಿಮಿಷ.
ನೀವು ಇದು ನಮ್ದು ಇದು.
ಲಾಸ್ಟ್ ಟೈಮ್ ಇವಾಗ ನಾವ್ ಏನ್ ನೋಡ್ಕೊ ಬಂದಿದೀವಿ ಈ ಸ್ಮಶಾನದ ರಸ್ತೆನ ಬೇಕು ಅಂತ ನಾವು ಕೇಳ್ಕೊಂಡಾಗ ಈ ಕಡೆ ಹೆಜ್ಜೆ ಕೂಡ ಇಡ್ಲಿಲ್ಲ. ಅಲ್ಲಿಂದ ಸ್ಕೂಲಿಂದ ಹಂಗೆ ಕಾರ್ ಹತ್ಕೊಂಡು ಹೋಗಿದ್ದು ನಾವು ಊರವರೆಲ್ಲ ನೋಡಿರೋದು, ನಾವು ನಮಗೆ ಕಣ್ಮುಂದೆ ಇರೋಂಥ ಸಾಕ್ಷಿ.
ವಾಸ್ತವಾಂಶ.
ಈಗ ನಮ್ಮ ಸಚಿವರಾದಂಥ ಸನ್ಮಾನ್ಯ ಶಾಸಕರಾದಂಥ ಸನ್ಮಾನ್ಯ ಪ್ರದೀಪ್ ಈಶ್ವರ್ ಅವರು ಆಗ್ತಾರೆ.
ಶಾಸಕರು ಮುಂದೆ ಸಚಿವರು ಮುಂದೆ ಸಚಿವರು
ಸರ್
ನೀವೇ ಇರಬೇಕು ನಮ್ಗೆ.
ಯಾರು ನಾವು ಬರೋದಕ್ಕೆ ಅಂತ ಒದ್ದಾಡ್ಕೊಂಡ್ ಬಂದಿದ್ವಿ.
ಇದು ದೊಮ್ಮ ಕೇಳ್ತಾ ಇದ್ದೀನಿ ನಾನು.
ಅಂತ MLA ಬಂದವರಲ್ಲ,
ಇವರೇ ಸರ್ ಅವತ್ತು ಕರೆದಿದ್ದು, ಬರ್ಲಿಲ್ಲ ಸರ್, ಕೈ ಬರ್ಲಿಲ್ಲ ಸರ್.
ಇದು ಬರ್ಲಿಲ್ಲ ಬರ್ಲಿಲ್ಲ, ಕರೆದ್ರು.
ನೀವು ಮಾತನಾಡಿ ಗೊತ್ತಾಗ್ಬೇಕು.
ಯಾಕಂದ್ರೆ ಈ ಜನರಿಗೆ ಇದು ಗೊತ್ತಾಗ್ಬೇಕು, ಯಾಕಂದ್ರೆ ಅವರು ಯಾವ ರೀತಿ ಮಾಡ್ತಾರೆ ಇವರು.
ಅಲ್ಲ ಸರ್, ನಾವು ಅವ್ರ ಕಡೆ ಇದ್ದಾರೆ, ನಿಮ್ ಸುಳ್ಳು ಹೇಳೋದೇನಿಲ್ಲ.
ಹೌದು ಸರ್, ಹ್ಞೂ ಸರ್, ನಾವೆಲ್ಲ ಅಲ್ಲಿದ್ದೇನೆ.
ಆದ್ರೆ ನಮ್ಮ ಮಾತಿಗೆ ಬೆಲೆ ಕೊಡಲಿಲ್ಲ. ಇವತ್ತು ನೀವು ನಮ್ಮ ಮಾತಿಗೆ ಬೆಲೆ ಕೊಟ್ಟಿದ್ರೆ ಮಾಡ್ಕೋಬೇಕು ಸರ್ ನಾವು.
ಆದ್ರೆ ನಮಗೆ ಕೆಲಸ ಮಾಡ್ಕೊಡ್ತಾ ಇದ್ದಾರಲ್ಲ, ಅದರಿಂದ
ಇಲ್ಲ ಅಣ್ಣ, ನಿಮ್ಮೆಲ್ಲ ಊರವ್ರ ಜೊತೆ ನಿಮ್ಮ ತಮ್ಮ ನಾನು ನಿಮ್ಮೆಲ್ಲರ ಕಷ್ಟಕ್ಕೆ ನೋಡಿ ಅವತ್ತು ಬಂದೆ, ರೋಡ್ ಕೇಳಿದ್ರಿ ಅಲ್ಲಿ ಹಾಕ್ಸಿದೀನಿ, ಇದಕ್ಕೊಂದು 50 ಲಕ್ಷ ಹಾಕ್ತೀನಿ.
ಹ್ಞೂ ಸರ್,
ನಾನು ಹತ್ರ ನಿಂತು ನಿಮಗೆ ಮತ್ತೆ ನೆಕ್ಸ್ಟ್ ನವಗ್ರಾಮಕ್ಕೆ ಹೋಗೋಣ, ನಿಮ್ಮ ಜೊತೆ ನಾನು ಇರ್ತೀನಿ. ನಿಮ್ಮ ಹುಡುಗ ನಾನು ಅಷ್ಟೇ.
ಹ್ಞೂ ಸರ್, ಹೌದು ಸರ್.
ಬಂದು ಇವತ್ತು
ಹಾ, ನಿಮ್ಮ ಹುಡುಗ.
ಬಡವರ ಬಂಧು ಪ್ರದೀಪ್ ಈಶ್ವರ್ ಅಣ್ಣನಿಗೆ, ಬಡವರ ಬಂಧು ಪ್ರದೀಪ್ ಈಶ್ವರ್ ಅಣ್ಣನಿಗೆ.
ಈ ಆಷಾಢ ಮಾಸದ ಅಮಾವಾಸ್ಯೆ ನಮಗೆ ಇವತ್ತು ಕಳೀತು, ಇನ್ಮೇಲೆ ಶ್ರಾವಣ ಬಂತಿನ ಮೇಲೆ.
ಮುಂದಿನ ಸಚಿವರ ಪ್ರದೀಪ್.